ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸುಸ್ವಾಗತ. ಬೋಧಿ ವೃಕ್ಷದ ಹಾಡು ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಮಕ್ಕಳೇ, ಈ ಪದ್ಯದ ಎಕ್ಸ್ಪ್ಲನೇಷನ್ ಅನ್ನ ಹಿಂದಿನ ವಿಡಿಯೋದಲ್ಲಿ ಮಾಡಲಾಗಿದೆ. ಅದನ್ನು ನೋಡಿ ಅರ್ಥ ಮಾಡಿಕೊಂಡ್ರೆ ಪ್ರಶ್ನೆಗಳಿಗೆ ನೀವು ಈಸಿಯಾಗಿ ಉತ್ತರ ಕೊಡಬಹುದು. ಬೋಧಿ ವೃಕ್ಷದ ಹಾಡು ಪ್ರಶ್ನೋತ್ತರಗಳು. ಪದ್ಯ ಒಂದು, ಬೋಧಿ ವೃಕ್ಷದ ಹಾಡು ಬರೆದ ಕವಿ ಬಸವರಾಜ ಸಬರದ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಉತ್ತರ, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆ ಎಂದು ಬಣ್ಣಿಸಿದ್ದಾರೆ. ಮಕ್ಕಳೇ, ಇಲ್ಲಿ ಬರಿಯನ್ನು ಅಂತಾಗಿದೆ, ಅದನ್ನ ಪರಿಯನ್ನು ಒಂದು ಮಾಡ್ಕೊಳ್ಳಿ. ಆ ಪ್ರಶ್ನೆ ಎರಡು, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದುದ್ದೇನು? ಉತ್ತರ, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯಿತು. ಪ್ರಶ್ನೆ ಮೂರು, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಸಿದ್ಧಾರ್ಥನು ಜನರ ಪ್ರೀತಿಯನ್ನು ಹುಡುಕುತ್ತಾ ಕಾಡಿನಿಂದ ನಾಡಿನತ್ತ ಹೊರಟನು. ಪ್ರಶ್ನೆ ನಾಲ್ಕು, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಬುದ್ಧನು ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ಬದುಕಿನ ಸತ್ಯವನ್ನು ಅರಿತುಕೊಂಡನು. ಮಕ್ಕಳೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಇಲ್ಲಿ ಸಿಗುತ್ತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಉತ್ತರ, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ದೂರದಿಂದ ಕೋಗಿಲೆಯ ಹಾಡೊಂದು ಕೇಳಿ ಬಂದಂತೆ, ಬಾನಿನಲ್ಲಿ ಬೆಳ್ಳಿ ಚುಕ್ಕಿ ಮೂಡಿದಂತೆ, ಬೋಧಿ ವೃಕ್ಷದಲ್ಲಿ ಮಹಾಬೆಳಕೊಂದು ಕಂಡಂತೆ ಆಯಿತೆಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಎರಡು, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬಾ ಪ್ರೀತಿ ಹೇಗೆ ತುಂಬಿಕೊಂಡಿತು? ಉತ್ತರ, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿಯ ಹೊಳೆಯು ಕೆರೆ ತುಂಬಿ ಹರಿಯುವಂತೆ ಕಂಡಿತು. ಗೂಡಿನಲ್ಲಿ ಹಕ್ಕಿಗಳ ಹೊಸರಾಗ ಕೇಳಿಸಿತು. ಹೂವಿನ ಮಕರಂದವನ್ನು ಸವಿಯಲು ದುಂಬಿ ಹೂವಿನಿಂದ ಹೂವಿಗೆ ಹಾರಾಡುತ್ತಿತ್ತು. ಎಲ್ಲ ಗಿಡವೂ ಒಂದನ್ನೊಂದು ಅಪ್ಪಿಕೊಂಡು ಕುಣಿಯುವಂತೆ ಕಾಣುತ್ತಿತ್ತು. ಪ್ರಶ್ನೆ ಮೂರು, ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ಉತ್ತರ, ಕಾಡಿನಿಂದ ಎದ್ದ ಸಿದ್ಧಾರ್ಥ ನಾಡಿನ ಜನರ ಕಡೆ ಪ್ರೀತಿಯನ್ನು ಹುಡುಕಿಕೊಂಡು ಹೊರಡುತ್ತಾನೆ. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ತಿಳಿಯುತ್ತಾನೆ. ಬದುಕಿನ ಗೂಢಾರ್ಥವನ್ನು ಸಿದ್ಧಾರ್ಥನು ಅರಿತು ಬುದ್ಧನಾಗುತ್ತಾನೆ ಎಂದು ಕವಿ ವರ್ಣಿಸಿದ್ದಾರೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥನು ಬುದ್ಧನಾದ ಪರಿ ಹೇಗೆ? ಉತ್ತರ, ಸಿದ್ಧಾರ್ಥನು ಜೀವನದಲ್ಲಿ ವಿರಕ್ತಿಯನ್ನು ಹೊಂದಿ ಜಗತ್ತಿನ ದುಃಖವನ್ನು ದೂರ ಮಾಡಲು ಹೋರಾಡುವ ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದು ತನ್ನ ಪ್ರೀತಿಯ ಮಡದಿ ಮಗು ಮುದ್ದಿನ ಮಗುವನ್ನು ತೊರೆದು ಕಾಡಿನ ದಾರಿ ಹಿಡಿದನು. ವೈಭವದ ಅರಮನೆ ರಾಜ್ಯದ ಮೋಹವನ್ನು ಬಿಟ್ಟು ಜ್ಞಾನ ಸಂಪಾದನೆಗಾಗಿ ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು. ಎಷ್ಟೋ ಕಾಲ ಕಾಡು ಮೇಡುಗಳಲ್ಲಿ ಅಲೆದಾಡಿದ ಸಿದ್ಧಾರ್ಥನಿಗೆ ನಾಡಿನ ಸತ್ಯ ತಿಳಿಯಿತು. ಅಜ್ಞಾನವೆಂಬ ಕತ್ತಲು ತುಂಬಿದ ಆಕಾಶದಲ್ಲಿ ಜ್ಞಾನವೆಂಬ ಬೆಳ್ಳಿ ಚುಕ್ಕಿ ಬೆಳಗಿತು. ಬೋಧಿ ವೃಕ್ಷದ ಮಕ್ಕಳೇ, ಇಲ್ಲಿ ಗೋಧಿ ತಪ್ಪಾಗಿದೆ. ಬೋಧಿ ವೃಕ್ಷದ ಅಡಿಯಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿದ ಸಿದ್ಧಾರ್ಥನ ಮನಸ್ಸಿನಲ್ಲಿ ಜಗತ್ತಿಗೆ ಬೆಳಕು ನೀಡುವ ಮಹಾ ಬೆಳಕೊಂದು ಮೂಡಿತು. ಕಾಡಿನಲ್ಲಿ ಕುಳಿತು ಮಾಡುವ ತಪಸ್ಸಿಗಿಂತಲೂ ಜೀವ ಪ್ರೀತಿಯೇ ದೊಡ್ಡದೆಂದು ತಿಳಿದು ಜನರ ನಡುವೆ ಬಂದನು. ಹೀಗೆ ಬದುಕಿನ ಗೂಢಾರ್ಥವನ್ನು ತಿಳಿದ ಸಿದ್ಧಾರ್ಥನು ಬುದ್ಧನಾಗಿ ಬಂದನು. ಮಕ್ಕಳೇ, ಇಲ್ಲಿ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ್ರೆ ನೀವು ಆ ಎರಡು ಅಥವಾ ಮೂರು ಪ್ಯಾರಾಗಳನ್ನ ಮಾಡಿ ಬರೆದ್ರೆ ಸೂಕ್ತ. ಪ್ರಶ್ನೆ ಎರಡು, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಕವಿಗೆ ಹೇಗೆ ಕಂಡು ಬಂದಿತು? ಉತ್ತರ, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ದೂರದಿಂದ ಕೋಗಿಲೆಯ ಹಾಡೊಂದು ಕೇಳಿತು. ಆಕಾಶದಲ್ಲಿ ಬೆಳ್ಳಿ ಚುಕ್ಕಿ ಬೆಳಗಿತು. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಮರವನ್ನು ಆಶ್ರಯಿಸಿದ ಬಳ್ಳಿಯಲ್ಲಿ ಹೂಗಳು ಅರಳಿದವು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆದವು. ಬೆಳ್ಳಕ್ಕಿಗಳು ಹಿಂಡು ಹಿಂಡಾಗಿ ಆಕಾಶದಲ್ಲಿ. ಕಾಡಿನ ತುಂಬೆಲ್ಲ ಪ್ರೀತಿಯ ಹೊಳೆಯು ಉಕ್ಕಿ ಹರಿಯಿತು. ಹಕ್ಕಿಗಳ ಗೂಡಿನಲ್ಲಿ ಹೊಸ ಹಾಡು ಹುಟ್ಟಿ ಹೊಸ ರಾಗವು ಕೇಳಿ ಬಂದಿತು. ಹೊಸದಾಗಿ ಅರಳಿದ ಹೂವಿನಲ್ಲಿರುವ ಮಕರಂದವನ್ನು ಸವಿಯಲು ದುಂಬಿಯು ಹೂವನ್ನು ಸೇರಿತು. ಕಾಡಿನಲ್ಲಿ ಗಿಡ ಗಿಡವೂ ಒಂದನ್ನೊಂದು ಅಪ್ಪಿಕೊಂಡು ಕುಣಿಯುವಂತೆ ತೋರಿತು. ಮಕ್ಕಳೇ, ಈ ಎರಡು ಆ ಎಂಟು ಹತ್ತು ವಾಕ್ಯಗಳಿಗೆ ಉತ್ತರಿಸಿ ಪ್ರಶ್ನೆಗಳಿಗೆ ನೀವು ಸಾರಾಂಶವನ್ನ ಓದಿಕೊಂಡ್ರೆ ತುಂಬಾ ಈಸಿಯಾಗಿ ಉತ್ತರವನ್ನ ಬರೀಬಹುದು. ಮುಂದೆ ಆ ಸಂದರ್ಭದೊಡನೆ ಸಾ ಸ್ವಾರಸ್ಯವನ್ನ ವಿವರಿಸಿ. ಪ್ರಶ್ನೆ ಒಂದು, ಗೊತ್ತು ಗುರಿ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಆಯ್ಕೆ.
ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದಿರುವ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಮಕ್ಕಳೇ, ನೀವು ಆ ಪದ ಕಟ್ಟಿ ಹಾಡೇನ ಕವನ ಕವನ ಸಂಕಲನದಿಂದ ಆರಿಸಲಾದ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯಭಾಗದಿಂದ ಈ ವಾಕ್ಯವನ್ನು ಆರಿಸಲಾಗಿದೆ ಎಂದು ಕೂಡ ಬರೆಯಬಹುದು. ಆ ಸಂದರ್ಭ: ಸಿದ್ಧಾರ್ಥನು ಯುದ್ಧ ಬಿಟ್ಟು ಪ್ರೀತಿಯನ್ನು ಹುಡುಕುವ ಸಲುವಾಗಿ ತನ್ನ ಪತ್ನಿ, ಮಗ, ಅರಮನೆಯ ಮೋಹವನ್ನು ತೊರೆದು ಗೊತ್ತು ಗುರಿ ಇಲ್ಲದೆ ಏಕಾಂಗಿಯಾಗಿ ಮಧ್ಯರಾತ್ರಿ ವೀರನಂತೆ ಕಾಡಿಗೆ ಹೋಗುತ್ತಾನೆ ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸಿದ್ಧಾರ್ಥನು ಗುರಿ ಇಲ್ಲದೆ ತನ್ನ ವ್ಯಾಮೋಹವನ್ನು ತ್ಯಜಿಸಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಸಂದರ್ಭ ಎರಡು, ಕಾಡು ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದಿರುವ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಸಿದ್ಧಾರ್ಥನು ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕನ್ನು ಕಂಡನು. ಕಾಡಿನಲ್ಲಿರುವ ಪ್ರಕೃತಿಯ ಸೌಂದರ್ಯವು ಆತನ ಮನಸ್ಸನ್ನು ಸೆಳೆಯಿತು. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಸಂತೋಷದಿಂದ ಆಕಾಶದ ಎತ್ತರಕ್ಕೆ ಹಾರಿ ಹೋಯಿತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಬುದ್ಧನಿಗೆ ಜ್ಞಾನೋದಯವಾದಾಗ ಪ್ರಕೃತಿಯಲ್ಲಿ ಆದ ಬದಲಾವಣೆಯನ್ನು ಈ ಮಾತಿನಲ್ಲಿ ಹೇಳಲಾಗಿದೆ. ಸಂದರ್ಭ ಮೂರು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದಿರುವ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಸಿದ್ಧಾರ್ಥ ವೀರನಂತೆ ಮಧ್ಯರಾತ್ರಿ ಹೊರಟು ಬುದ್ಧನಾಗಿ ಮಹಾನ್ ಬೆಳಕಾಗಿ ಕಾಡಿನಿಂದ ಎದ್ದು ಜನರಿಗೆ ಮಾರ್ಗದರ್ಶನ ನೀಡಲು, ಜನರ ಪ್ರೀತಿಯನ್ನು ಕಾಣಲು ಬಂದನು ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಜೀವ ಪ್ರೀತಿಗಿಂತ ಮಿಗಿಲಾಗಿರುವುದು ಯಾವುದೂ ಇಲ್ಲ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮಕ್ಕಳೇ, ಇದು ಪ್ರಶ್ನೆಗಳ ವಿಭಾಗ. ಈಗ ಭಾಷಾಭ್ಯಾಸ. ಕೆಳಗಿನ ಸಮಾಸ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿರಿ. ಒಂದು, ನಡುರಾತ್ರಿ. ರಾತ್ರಿಯ ಪ್ಲಸ್ ನಡುವೆ, ಇದು ಅಂಶಿ ಸಮಾಸ. ಎರಡು, ಅರಮನೆ. ಅರಸನ ಪ್ಲಸ್ ಮನೆ, ಇದು ತತ್ಪುರುಷ ಸಮಾಸ. ಹೊಸ ರಾಗ, ಹೊಸದು ಪ್ಲಸ್ ರಾಗ ಕರ್ಮಧಾರೆಯ ಸಮಾಸ. ನಾಲ್ಕು, ಹಿಂಡುಗಟ್ಟಿ. ಹಿಂಡನ್ನು ಪ್ಲಸ್ ಕಟ್ಟಿ, ಇದು ಕ್ರಿಯಾ ಸಮಾಸ. ಈ ಕೆಳಗಿನ ಪ್ರಶ್ನೆಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಯುದ್ಧ, ಜುದ್ಧ. ಮಕ್ಕಳೇ, ಇದು ಯುದ್ಧ ಅಂತಾಗಿದೆ, ಜುದ್ಧ.
ಪ್ರಶ್ನೆ ಎರಡು, ವೀರ ಬೀರ, ಅಡವಿ ಅಟವಿ, ಹಕ್ಕಿ ಪಕ್ಷಿ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಹಿಂಡು, ಹಿಂಡಿಗೆ ಎರಡು ಎರಡು ರೀತಿಯ ನಾನಾರ್ಥ ಮೀನ್ ಅಂದ್ರೆ ಎರಡು ಅರ್ಥಗಳನ್ನು ಕೊಡುವ ಪದಗಳನ್ನ ಬರೀಬೇಕು. ಹಿಂಡು ಅಂದ್ರೆ ಒಂದು ಹಿಸುಕು ಅಂತ ಆಗತ್ತೆ, ಇನ್ನೊಂದು ಹಿಂಡು ಅಂದ್ರೆ ಗುಂಪುಗು ಅಂತ ಕೂಡ ಆಗತ್ತೆ. ಹೊಳೆ, ಹೊಳೆ ಅಂದ್ರೆ ಹೊಳೆಯಲ್ಲಿ ಹೊಳೆಯಲ್ಲಿ ಮೀನುಗಳು ಇದ್ದವು. ಹೀಗೆ ಹೊಳೆ ಅಂತ ಹೇಳಿದ್ರೆ ನದಿ ಅಂತ ಕೂಡ ಆಗತ್ತೆ. ಇನ್ನೊಂದು ಹೊಳೆ, ಆ ಚಿನ್ನವು ಹೊಳೆಯುತ್ತಿದೆ, ಕಾಂತಿ ಅಂತ ಕೂಡ ಆಗತ್ತೆ. ತೊರೆ, ತೊರೆ ಅಂದ್ರೆ ಜರಿ, ಜರಿ ಅಂದ್ರೆ ನೀರು ಹೋಗುವಂತಹ ಆ ಒಂದು ಇದನ್ನ ತೊರೆ ಅಂತ ನಾವು ಕರಿತೀವಿ. ಹಾಗೆ ತೊರೆ, ತೊರೆ ಅಂತ ಹೇಳಿದ್ರೆ ಇನ್ನೊಂದರ ಅರ್ಥ ತ್ಯಜಿಸು, ಬಿಟ್ಟು ಬಿಡೋದು ಅಂತ ಕರಿತೀವಿ. ನಾಲ್ಕು, ಕಾಡು, ಕಾಡು ಅರಣ್ಯ, ಒಂದು ಫಾರೆಸ್ಟ್ ಅರಣ್ಯ ಅರಣ್ಯ ಅಂತ ಕರಿತೀವಿ. ಇನ್ನೊಂದು ಕಾಡು ಅಂದ್ರೆ ಪೀಡಿಸು, ಪೀಡಿಸೋದು ಅಂದ್ರೆ ಆ ಪರಿಪರಿಯಾಗಿ ಆ ಒಂದು ರೀತಿ ಟಾರ್ಚರ್ ಮಾಡಿ ಮಾಡುವುದು ಅಂತ ಕರಿತೀವಿ. ಐದು, ಅಲೆ, ಅಲೆ ಅಂದ್ರೆ ತೆರೆ. ಹಾಗೆ ಇನ್ನೊಂದು ಅರ್ಥ ತಿರುಗಾಡು. ತೆರೆ ಅಂತ ಹೇಳಿದ್ರೆ ವೇವ್ಸ್ ಅಂತೀವಿ, ಅಲೆ ಅಂದ್ರೆ ವೇವ್ಸ್ ಅಂತ ಕೂಡ ಆಗುತ್ತೆ. ಇನ್ನೊಂದು ಅಲೆ ಅಂದ್ರೆ ತಿರುಗಾಡು, ರೋಮಿಂಗ್. ನೆಕ್ಸ್ಟ್, ಈ ಪದ್ಯಗಳನ್ನ ಕಂಠಪಾಠ ಮಾಡಿರಿ. ನಾನು ಪಾಠವನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳಿದೆ, ಮೊದಲನೆಯ ಹಾಗೂ ಎರಡನೆಯ ಪದ್ಯ ಪ್ಯಾರವನ್ನ ನಿಮ್ಗೆ ಕಂಠಪಾಠಕ್ಕೆ ಮೆಮೊರೈಸೇಷನ್ಗೆ ಕೊಟ್ಟಿರುವಂತಹ ಪದ್ಯ. ಸೊ ಈ ಎರಡು ಪದ್ಯಗಳನ್ನ ನೀವು ಕಂಠಪಾಠ ಮಾಡಿಕೊಂಡ್ರೆ ಈ ಒಂದು ಪದ್ಯದಲ್ಲಿ ಬರುವಂತಹ ಎಲ್ಲಾ ಪ್ರಶ್ನೆಗಳಿಗೂ ನೀವು ಸುಲಭವಾಗಿ ಉತ್ತರಿಸಬಹುದು. ಮಕ್ಕಳೇ, ಇಲ್ಲಿ ಈ ಪದ್ಯಕ್ಕೆ ನಾಲ್ಕು ಮಾರ್ಕ್ಸ್ ಇರೋದ್ರಿಂದ ಎಲ್ಲರೂ ಕಂಠಪಾಠಗಳನ್ನ ಮಾಡಿಕೊಂಡು ಬರ್ ಬರೆದು ನೀವು ಅಭ್ಯಾಸವನ್ನ ಮಾಡಿದ್ರೆ ಖಂಡಿತ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಅನ್ನ ತಗೋಬಹುದು. ಮಕ್ಕಳೇ, ನಿಮ್ಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಪ್ರಶ್ನೋತ್ತರಗಳನ್ನ ಕೊಡುವ ಪ್ರಯತ್ನವನ್ನ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಇತರ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು. Thank you.